ಎಲ್ಲರಿಗೆ ನಮಸ್ಕಾರ. ಇದು ಸೆಗ್ರಿಗೇಷನ್ ಆಫ್ ವೇಸ್ಟ್, ಅದರ ಬಗ್ಗೆ ಭಾಳ ಚರ್ಚೆ ನಡ್ತಾ ಇದೆ. ನನ್ನಿಷ್ಟೇ ವಿನಂತಿ ಎಲ್ಲರಿಗೆ, dry waste, plastic, wet waste ಅದೆಲ್ಲ ಸೆಗ್ರಿಗೇಟ್ ಮಾಡಿ ತಾವು ನಮ್ಮ ಪೌರ್ಮಿಕ ಬಂದವ್ರಿಗೆ ಕೊಡಬೇಕು. ಇದಕ್ಕೆ ಸರ್ಕಾರದ ಆದೇಶ ಇದೆ, ನಿಯಮ ಇದೆ. ಮತ್ತು ಪೌರಕಾರ್ಮಿಕ ಬೆಳಗ್ಗಿನಿಂದ ರಾತ್ರಿ ತನಕ ಅವ್ರು ಕೆಲಸ ಮಾಡ್ತಾ ಇರ್ತಾರೆ ತಮ್ಮ ಸಲುವಾಗಿ. ಅವ್ರಿಗೆ ಹೆಲ್ಪ್ ಆಗಬೇಕು, ಅವ್ರಿಗೆ ಸ್ವಲ್ಪ ಈಸಿ ಆಗಬೇಕು. ಅದು ನಮ್ದು ಕರ್ತವ್ಯ. ನಾವು ಎಲ್ಲ ಎಲ್ಲ ಒಕ್ಕಟ್ಟಾಗಿ ವೇಸ್ಟ್ ಸೆಗ್ರಿಗೇಟ್ ಮಾಡೋಣ. ಸೆಗ್ರಿಗೇಟ್ ಮಾಡಿ ಅವ್ರಿಗೆ ಕೊಟ್ಟಿದಂದ್ರೆ ಅವ್ರಿಗೇನು ವರ್ಕ್ಗೆ ಸೌಲಭ್ಯ ಆಗ್ತೈತಿ. ಮತ್ತು ನಮ್ಮ ಕರ್ತವ್ಯ ನಾವು ಪಾಲನೆ ಮಾಡಬೇಕು. ಏನು ಸರ್ಕಾರದ ಏನು ಆದೇಶ ಇದೆ, ಅದು ನಾವು ಪಾಲನೆ ಮಾಡಬೇಕು. ಮತ್ತು ಪೌರ್ಮಿಕ ಬಂದು ಬ ಬೈನೆ ನಮ್ದು, ಅವ್ರಿಗೆ ಈಸಿ ಆಗಬೇಕು. ಅವ್ರಿಗೆ ತೊಂದರೆ ಕೊಡೋದು, ಅವ್ರ ಜೊತೆ ಜಗಳ ಮಾಡೋದು, ಅದು ನಾವು ಮಾಡಬಾರ್ದು. ಏನ್ ಅವ್ರು ಸರ್ಕಾರ ಆದೇಶ ಮೇಲೆ ಅವರು ಹೋಗ್ತಾರೋ, ನಾವು ಅದು ಪಾಲನೆ ಮಾಡಬೇಕು. ಎಲ್ಲರಿಗೂ ವಿನಂತಿ ಇದೆ, ವೇಸ್ಟ್ ಸೆಗ್ರಿಗೇಟ್ ಮಾಡಿಕೊಡಿ. ನಮ್ಮ ಸಿಟಿ ಕ್ಲೀನ್ ಇರಲಿ, ನಮ್ಮ ಸಿಟಿ ಸ್ವಚ್ಛ ಇರಲಿ, ನಮ್ಮ ಸಿಟಿ ಬ್ಯೂಟಿಫುಲ್ ಇರಲಿ. ಅದೆಲ್ಲ ನಾವು ಒಕ್ಕಟ್ಟಾಗಿ ಮಾಡೋಣ.